ಮಾಡ್ಕೊಂಡು ನೀವು ಹೊಂಟಿರಿ. ನಿಮಗ ಕೇಳ್ತೀನ್ರಿಪ್ಪ, ನೀವ ಹೇಳಬೇಕು, ಈ ದೇಶದ ಜನತೆ ನೀವು. ಕಾಂಗ್ರೆಸ್ನವರು ಪಾಕಿಸ್ತಾನಕ್ಕೆ ಭೂಮಿ ಕೊಟ್ಟು ಬಿಟ್ರು, ಸೀಮೆ ಕೊಟ್ರು, ನಮ್ ಭೂಮಿ ಕಡಿಮೆ ಮಾಡಿದ್ರು, ಭಾರತನ ಒಡೆದ್ರು, ಬಾಂಗ್ಲಾದವ್ರಿಗೆ ಕೊಟ್ರು. ಪ್ರೀತಿ ಇರುವ ಅಣ್ಣ ತಮ್ಮಂದ್ರು ಮುಸಲ್ಮಾನ್ರು ಇವತ್ತು ಇಲ್ಲದಾರ. ಅವ್ರನ್ನ ಇಟ್ಕೊಂಡು ನಾವು ಎಂಬತ್ತಾರು ಪರ್ಸೆಂಟ್ ಹಿಂದೂಗಳು ಈ ದೇಶವನ್ನು ಆಳ್ತಾ ಇದ್ದೇವೆ. ಒಂದು ವೇಳೆ ಪಾಕಿಸ್ತಾನ್ ಪಾಕಿಸ್ತಾನ ಅವ್ರಿಗೆ ಕೊಟ್ಟು, ಬಾಂಗ್ಲಾದವ್ರು ಬಾಂಗ್ಲಾದವ್ರಿಗೆ ಕೊಟ್ಟು, ನಾವಿಲ್ಲಿ ಉಳಿದೆ ಹೋಗಿದ್ದಿದ್ರೆ, ಅಷ್ಟೂ ಮಂದಿ ನಾವು ಒಳಗ ಇಟ್ಕೊಂಡಿದ್ರೆ, ಇವತ್ತು ಇವ್ರು ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡ್ತಾರಲ್ಲ, ಆಗ ಇವ್ರು ಮಾತಾಡಕ್ಕ ಹಕ್ಕು ಇರ್ತೇನು? ಯಾವುದು ಕೂಡ ಹಿಂದೂ ರಾಷ್ಟ್ರ ವಿರೋಧಿಗಳಲ್ಲ. ನಮ್ಮ ರಾಷ್ಟ್ರ ಹಿಂದೂ ರಾಷ್ಟ್ರವೇ. ಇವತ್ತೇನಾದ್ರೂ ನಮ್ಮ ದೇಶದಲ್ಲಿ ಹಿಂದೂ ರಾಷ್ಟ್ರವನ್ನಾಗಿಸ್ಕೊಂಡು ದೇಶ ಆಡಳಿತ ಮಾಡ್ತಿದ್ರೆ ನಮ್ಮ ಸಂವಿಧಾನ ನಮಗೆ ಕೊಟ್ಟ ಶಕ್ತಿ, ನಮ್ಮ ಹಕ್ಕುಗಳನ್ನ ನಿಭಾಯಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಆಗಿರ್ತಕ್ಕಂಥದ್ದು. ನಿಮಗೆ ಕಾಣೋದು ಒಂದೇ ಧರ್ಮದವರು, ಮುಸಲ್ಮಾನ್ ಧರ್ಮದವ್ರನ್ನ ಹೀಯಾಳ್ಸೋದು, ಕೇವಲವಾಗಿ ನೋಡೋದು, ಹೆಣ್ಮಕ್ಳನ್ನ ಕೇವಲವಾಗಿ ನೋಡೋದು, ಇಂಥವನ್ನ ಮಾಡ್ಕೊಂಡು ನೀವು ಹೊಂಟಿರಿ. ನಿಮಗ ಕೇಳ್ತೀನ್ರಿಪ್ಪ, ನೀವ ಹೇಳಬೇಕು, ಈ ದೇಶದ ಜನತೆ ನೀವು. ಕಾಂಗ್ರೆಸ್ನವರು ಪಾಕಿಸ್ತಾನಕ್ಕೆ ಭೂಮಿ ಕೊಟ್ಟು ಬಿಟ್ರು, ಸೀಮೆ ಕೊಟ್ರು, ನಮ್ ಭೂಮಿ ಕಡಿಮೆ ಮಾಡಿದ್ರು, ಭಾರತನ ಒಡೆದ್ರು, ಬಾಂಗ್ಲಾದವ್ರಿಗೆ ಕೊಟ್ರು, ಆಫ್ಘಾನಿಸ್ತಾನವ್ರಿಗೆ ಬಿಟ್ರು. ಇವೆಲ್ಲ ಕತಿ ಹೇಳ್ತಾರಲ್ಲ. ಇವತ್ತು ನಾವು ಏಯ್ಟಿ ಪರ್ಸೆಂಟ್ ಹಿಂದೂಗಳು ಇಲ್ಲೇ ಇದ್ಕೊಂಡು ಬರೀ ಹದಿನಾಲ್ಕು ಪರ್ಸೆಂಟ್ ಮುಸಲ್ಮಾನರು. ಅವತ್ತು ಗಾಂಧೀಜಿಯವ್ರ ಕಾಲಿಗೆ ಬಿದ್ದು, ಯಪ್ಪ ನಾವ್ ಈ ದೇಶ ಬಿಟ್ಟು ಹೋಗಂಗಿಲ್ಲ, ನಿನ್ನ ಬಿಟ್ಟು ಹೋಗಂಗಿಲ್ಲ ಅಂತಕ್ಕಂಥ ಭಾರತದ ಮೇಲೆ ಪ್ರೀತಿ ಇರುವ ಅಣ್ಣ ತಮ್ಮಂದ್ರು ಮುಸಲ್ಮಾನರು ಇವತ್ತು ಇಲ್ಲದಾರ. ಅವ್ರನ್ನ ಇಟ್ಕೊಂಡು ನಾವು ಎಂಬತ್ತಾರು ಪರ್ಸೆಂಟ್ ಹಿಂದೂಗಳು ಈ ದೇಶವನ್ನು ಆಳ್ತಾ ಇದ್ದೇವೆ. ಒಂದು ವೇಳೆ ಪಾಕಿಸ್ತಾನ್ ಪಾಕಿಸ್ತಾನ ಅವ್ರಿಗೆ ಕೊಟ್ಟು, ಬಾಂಗ್ಲಾದವ್ರು ಬಾಂಗ್ಲಾದವ್ರಿಗೆ ಕೊಟ್ಟು, ನಾವಿಲ್ಲಿ ಉಳಿದೆ ಹೋಗಿದ್ದಿದ್ರೆ, ಅಷ್ಟೂ ಮಂದಿ ನಾವು ಒಳಗ ಇಟ್ಕೊಂಡಿದ್ರೆ, ಇವತ್ತು ಇವ್ರು ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡ್ತಾರಲ್ಲ, ಆಗ ಇವ್ರಿಗೆ ಮಾತಾಡಕ್ಕ ಹಕ್ಕು ಇರ್ತೇನು? ಪರಿಸ್ಥಿತಿ ಎಲ್ಲಿಗೆ ಹೋಗ್ತಿತ್ತು? ಬರೀ ಹದಿನಾಲ್ಕು ಪರ್ಸೆಂಟ್ ಅವ್ರನ್ನ ಇಟ್ಕೊಂಡ ಹೊಡಿ ಕಡಿ ಬಡಿ ನಡಿ ಮಾಡ್ತೀರಿ. ಅಂತ ಒಂದು ಜನ ಎಲ್ಲ ನಮ್ಮೊಳಗ ಇದ್ದಿದ್ರೆ ಆ ದೇಶದವರು, ನಮ್ಮ ಪರಿಸ್ಥಿತಿ ನಿಮ್ ಪರಿಸ್ಥಿತಿ ಏನಾಗ್ತಿತ್ತು? ಇವತ್ತು ನಾವು ಹಿಂದೂಗಳು ಹಿಂದೂಗಳಾಗೇ ಉಳಿದಿವಿ, ಹಿಂದೂಗಳು ಹಿಂದೂ ರಾಷ್ಟ್ರವನ್ನೇ ನಿರ್ಮಾಣ ಮಾಡ್ಕೊಂಡ್ವಿ, ಹಿಂದೂಗಳು ಹಿಂದೂ ರಾಷ್ಟ್ರವನ್ನೇ ಸಂರಕ್ಷಣೆ ಮಾಡ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಕಾಂಗ್ರೆಸ್ ಅನ್ನೋದು ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆದ್ರಿಂದ.